ಆತ್ಮೀಯ ವೀಕ್ಷಕರಿಗೆಲ್ಲ ನಮ್ಮ Urvi life management private limited Hubballi ಅಂತ ನಾವು ಇವಾಗ ಒಬ್ಬ ಪ್ರಗತಿಪರ ರೈತರಾದಂಥ ನಮ್ಮ ರಾಮದುರ್ಗ ತಾಲೂಕ ಕಡಕೋಳ ಎಂಬ ಗ್ರಾಮದಲ್ಲಿ ಹಾಗೂ ಈ ರಾಮದುರ್ಗ ತಾಲೂಕಿನ ರೈತ ಸಂಘದ ಅಧ್ಯಕ್ಷರು ಆದಂಥ ಒಬ್ಬ ಪ್ರಗತಿಪರ ರೈತರು ಅವ್ರನ್ನ ನಾವೀಗ ನಿಮ್ಗೆ ನಮ್ಮ Urvi ಪ್ರಾಡಕ್ಟ್ ಆಲ್ರೆಡಿ ಯೂಸ್ ಮಾಡ್ಯಾರ, ಅವ್ರು ನಿಮಗೆ ಪರ್ಚೇಸ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಈಗ ಆ ರೈತರು ಯಾರಂತೇಳಿ ತಮ್ಮ ಸಮ್ಮುಖದಲ್ಲಿ ತೋರಿಸ್ತಿ. ಸರ ನಮಸ್ಕಾರ.
ಹಾಂ ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ. ಈಗ ನಮ್ದು ಅನಿಸಿಕೆ ಪ್ರಕಾರ ಈಗ ಈ ತಳಿ ಐತಲ್ಲ ಸರ, ಈ ತಳಿಗೆ ಎಷ್ಟು ಜನ ಈಗ ಆಲ್ರೆಡಿ ಈಗ ಬಂದು ಹೋಗಿರ್ಬೋದು ರೀ?
ಸರ್. ಸುಮಾರು ಜನ ಈಗ ಏನಾಗೈತಂದ್ರ ಈ ಕಬ್ಬು ಬೆಳೆದದ್ದು ನೋಡಿ ಕ್ಯಾಸ ಯಾವ ವೆರೈಟಿ ಅಂತ ಕೇಳ್ತಿಲ್ಲ, ಏನೂ ಕೇಳ್ತಾ ಇಲ್ಲ. ಇಲ್ರಿ ನೀವು ಎಲ್ಲಿ ಬೀಜ ತಂದಿರಿ, ಇದು ಭಾಳ ಬೆಳೆದತಿ, ಮತ್ತು ಇದಕ್ಕೆ ನೀವು ಏನು ಉಪಯೋಗ ಮಾಡಿದಿರಿ ಅಂತ ಕೇಳಿದಾರ್ರಿ.
ಹ್ಞೂ, ಅಂದ್ರೆ ಏನು ಪ್ರಾಡಕ್ಟ್ ಯೂಸ್ ಮಾಡ್ರಿ ಅಂತ ಕೇಳ್ತಿದ್ವಿ.
ಏನು ಪ್ರಾಡಕ್ಟ್ ಯೂಸ್ ಮಾಡಿದಿರಿ ಅಂತ ಕೇಳಿದ್ರು. ಇಲ್ಲ, ನಾವು Urvi Life ಕಂಪ್ನಿಯಿಂದ ಸುಮಾರು ಒಂದು ಎರಡು ಸರಿಗೆ ಅಷ್ಟೇ ಮಾಡಿದ್ದೀನಿ, ಅದಕ್ಕೆ ಕಾಸ್ಟ್ಲಿನೂ ಇಲ್ಲ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಸುಮಾರು ಹದಿನೈದು ನೂರು ಹನ್ನೆರಡು ನೂರು ಈ ಥರ ಬರ್ತಕ್ಕಂಥ ಒಂದು ಎರಡೇ ಸ್ಪ್ರೇ ಯೂಸ್ ಮಾಡಿದ್ದೀನಿ.
ಹಾಂ ಸರ್,
ಅದರಿಂದ ನಮಗೆ ಉಳಿದ ಈ ಈ ಗೊಬ್ಬರ ಹಾಕಿದ್ದು ಬೆಳೆನ ಬೇರೆ ಐತಿ, ಹಾಕ್ಲಾರ್ದ ಬೆಳೆನ ಬೇರೆ ಐತಿ.
ಹಾಂ ಹಾಂ.
ಸುಮಾರು ಈ ಕಬ್ಬ ಹದಿಮೂರು ಸಾವಿರದ ನಾಲ್ಕುನೂರ ಮೂವತ್ತಾರು ಅಂತೇಳಿ ಎಸ್ ಎನ್ ಕೆ ತಳೀರಿದ. ಕನಿಷ್ಠ ಸದ್ಯಕ್ಕೆ ಏಳು ತಿಂಗಳ ಇಪ್ಪತ್ತು ದಿವ್ಸದ ಕಬ್ಬು ಐತಿ. ಸುಮಾರು ಒಂದೊಂದು ಗೇನ್ ಗಣಕಿ ಐತಿ.
ಒಂದು ಗಣಿಕೆ ಏನೈತಿ ಟೋಟಲ್ ಎಷ್ಟು ಇರ್ಬೋದು ಸರ್ ಇದು ಗಣಿಕೆ?
ಹೌನ್ರಿ ಇಪ್ಪ ಸರ್, ಒಂದು ಕಬ್ಬಿಗೆ ಇಪ್ಪತ್ತು ಗಣಕಿ ಇದೆ ರೀ.
ಹಾಂ, ಒಂದು ಕಬ್ಬಿನ ತೂಕ ಎಷ್ಟು ಇರ್ಬೋದು ಸರ್ ಇವಾಗ ಇದು?
ಅಂದ್ರ ಸರ್ ಈ ಸದ್ಯಕ್ಕೆ ನಾವು ಒಂದು ವಾರದ ಹಿಂದೆ ನಾವು ತೂಕ ಮಾಡಿದಾಗ ಮೂರು ಕೆ ಜಿ ಇತ್ತು.
ಒಂದು ಕಬ್ಬು ಆಲ್ರೆಡಿ ಮೂರು ಕೆ ಜಿ ಬರ್ತಾ ಐತ್ರಿ
ಹೌದ್ರಿ, ಹದಿನಾರು ಗಣಿಕೆಗೆ ಮೂರು ಕೆ ಜಿ ಇತ್ತು. ಇವತ್ತಿನ ದಿವಸ ಅದು ಇಪ್ಪತ್ತು ಕೆ ಜಿ ಅಂದ್ರೆ ಮೂರು ಕೆ ಜಿ ನಾಲ್ಕುನೂರಿಂದ ಮೂರುವರೆ ಕೆ ಜಿ ಐತೆ ಅಂತೇಳಿ ಒಂದು ಅಂದಾಜು ಹೇಳ್ತೀವಿ.
ಸರ್. ಸರ್ ಈಗ ನಮ್ಮ Urvi ಪ್ರಾಡಕ್ಟ್ ತಾವು ಯೂಸ್ ಮಾಡಿರಲ್ಲ, ಪ್ರತಿ ಗ್ರಾಮಕ್ಕೆ ನಾವು ಕೊಟ್ಟರೆ ನಡಿಬೋದಲ್ಲ ಸರ್?
ಹೌದು ಸರ್, ಏನು ತೊಂದರೆ ಇಲ್ಲ.
ಪ್ರತಿಯೊಬ್ಬ ರೈತರಿಗೆ ನಾವು ಕೊಡ್ಬೋದಲ್ರಿ?
ಹೌದು ಹೌದು ಸರ, ಹೌದು ಸರ್, ಕೇಳಿದಾರೆ ಸರ, ನೀವು ಯಾವುದನ್ನ ಉಪಯೋಗ ಮಾಡಿದಿರಿ, ಇಲ್ಲ ಮತ್ತು ಹಿಂಗೆ ಯಾಕೆ, ಮತ್ತು ಈ ತೋಟ ಇಷ್ಟು ಯಾಕೆ ಬೆಳೆದೈತಿ, ಇದೇ ಯಾಕೆ ಬೆಳೆದಿಲ್ಲ ಅಂತ ಕೇಳಿದಾಗ, ಇಲ್ಪ ನಾನು Urvi ಕಂಪ್ನಿದು ನಾನು ಗೊಬ್ಬರ ಯೂಸ್ ಮಾಡಿದ್ದೀನಿ, ಅದಕ್ಕಾಗಿ ಈ ಈ ಪ್ಲಾಟ ವ್ಯತ್ಯಾಸ ಐತಿ ಅನ್ನೋಂತಲೇ.
ಆಜು ಬಾಜು ಕೇಳ್ತಿರ್ಬೋದಲ್ಲ ಸರ್, ನೋಡ್ರಿ ನಮಗೂ ಕೊಡ್ಬೇಕು. ಹಾಂ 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 ಹಾಂ
ಇಲ್ಲ ನೀ ನಮಗೂ ಹೇಳ, ಆ ಗೊಬ್ಬರ ನಮಗೂ ಕೊಡ್ಸ ಅಂತ ಹೇಳಿದಾರ.
ಸರ್
ಸುಮಾರು ಜನಕ್ಕೆ ನಾ ಹೇಳಿದ್ದೀನಿ, ತಮ್ಮ ಹತ್ತಿರ ಬಂದು ಅವರು ಕೂಡ ತೆಗೆದುಕೊಂಡು ಬಂದಿದಾರ. ಮತ್ತು ನಾವು ಟೋಟಲ್ ಕ್ಷೇತ್ರಕ್ಕೆ ಯೂಸ್ ಮಾಡಿಲ್ಲ, ಸೀಮಿತ ಕ್ಷೇತ್ರಕ್ಕೆ ಯೂಸ್ ಮಾಡಿದ್ದೀವಿ
ಅಂದ್ರೆ ಟೋಟಲ್ ಅಂದ್ರೆ ಈಗ ಸೀಮಿತ ಅಂದ್ರೆ ಎಷ್ಟು ಎಷ್ಟು ಸರ್ ಯೂಸ್ ಮಾಡಿರಿ ಸರ್?
ಸರ್. ಒಂದು ಹತ್ತು ಎಕರೆಗೆ ಅಷ್ಟೇ ಯೂಸ್ ಮಾಡಿದ್ದೀವಿ.
ಹತ್ತು ಎಕರೆ. ಟೋಟಲ್ ನಿಮ್ದು ಈ ಕಬ್ಬು ಇದ್ದಿದ್ದು ಎಷ್ಟು ಸರ?
ಹೌದು ಸರ್. ಸರ್ ನಮ್ದು ಟೋಟಲ್ ಕಬ್ಬು ಒಂದು ನೂರ ಇಪ್ಪತ್ತು ಎಕರೆ ಇದೆ ರೀ.
ಒಂದು ನೂರ ಇಪ್ಪತ್ತೊಳಗೆ ಒಂದು ಹತ್ತು ಎಕರೆ ತಾವು ಯೂಸ್ ಮಾಡಿರಿ.
ಒಂದು ಹತ್ತು ಎಕರೆಗೆ ಅಷ್ಟೇ ಯೂಸ್.
ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಆಗಿರ್ಬೋದಲ್ಲ ಸರ್?
ಹೌದು ಹೌದು ಸರ್, ಡಿಫ್ರೆನ್ಸ್ ಇದೆ ರೀ.
ಹಾಂ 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 ಸರ್.
ನಮಗೆ ಪ್ರತಿ ವರ್ಷ ಹನ್ನೆರಡನೇ ಬರ್ತತಂದ್ರೆ ಈ ಗೊಬ್ಬರ ಯೂಸ್ ಮಾಡೋದ್ರಿಂದ ಒಂದು ರೂಪಾಯಿ ಅಂದ್ರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಪ್ಲಸ್ ಆಗತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ.
ಯಾಕಂದ್ರೆ ಇಷ್ಟೇ ನಮ್ಮ ಕಂಪ್ನಿ ಮೇಲೆ ತಮ್ಮ ಸಪೋರ್ಟ್ ಇರ್ಬೇಕಂತ ನಾವು ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊತೀವಿ.
ಆಯ್ತು ಆಯ್ತು.
Baby, don't be sorry for me. Gonna just perfect story.